ಶಾಲಾ ಕಾಲೇಜು ವಿದ್ಯಾರ್ಥಿಗಳಿಗೆ ಸಮರ್ಪಕವಾಗಿ ಕೆಎಸ್ಆರ್ಟಿಸಿ ಬಸ್ಗಳ ಸೌಲಭ್ಯವಿಲ್ಲ. ಅಧಿಕಾರಿಗಳು ವಿದ್ಯಾರ್ಥಿಗಳ ಶಿಕ್ಷಣಕ್ಕೆ ಅನುಕೂಲವಾಗುವ ರೀತಿಯಲ್ಲಿ ಬಸ್ ವ್ಯವಸ್ಥೆ ಕಲ್ಪಿಸಬೇಕೆಂದು ಆಗ್ರಹಿಸಿ ಎಬಿವಿಪಿ ವಿದ್ಯಾರ್ಥಿಗಳು ಪ್ರತಿಭಟನೆ ನಡೆಸಿದ್ರು. ವಿದ್ಯಾರ್ಥಿಗಳ ಶಿಕ್ಷಣಕ್ಕೆ ಅನುಕೂಲವಾಗುವ ರೀತಿಯಲ್ಲಿ ಬಸ್ ವ್ಯವಸ್ಥೆ ಕಲ್ಪಿಸಬೇಕೆಂದು ಆಗ್ರಹಿಸಿ ಎಬಿವಿಪಿ ನೇತೃತ್ವದಲ್ಲಿ ವಿದ್ಯಾರ್ಥಿಗಳು ಚೆನ್ನಮ್ಮ ವೃತ್ತದಲ್ಲಿ ಪ್ರತಿಭಟನೆ ನಡೆಸಿದ್ರು. ಕಾಲೇಜು ರೋಡ್ನಿಂದ ಪ್ರತಿಭಟನಾ ರ್ಯಾಲಿ ನಡೆಸಿದ ಎಬಿವಿಪಿ ವಿದ್ಯಾರ್ಥಿಗಳು ಜಿಲ್ಲಾಧಿಕಾರಿಗಳಿಗೆ ಹೆಚ್ಚುವರಿ ಬಸ್ ನೀಡುವಂತೆ ಮನವಿ ಮಾಡಿದ್ರು. ಇನ್ನು ಪ್ರತಿಭಟನೆ ಬಗ್ಗೆ ಮಾತನಾಡಿದ ಎಬಿವಿಪಿ ಜಿಲ್ಲಾ ಸಂಚಾಲಕ ಪ್ರಶಾಂತ್ ಶೆಳ್ಕೆರೆ, ಹಳ್ಳಿಯಿಂದ ನಗರದ ಕಾಲೇಜುಗಳಿಗೆ ವಿದ್ಯಾಭ್ಯಾಸಕ್ಕೆ ಬರುವ ವಿದ್ಯಾರ್ಥಿಗಳಿಗೆ ಬಸ್ಸಿನ ಸಮಸ್ಯೆ ಉಂಟಾಗಿದೆ. ಶಕ್ತಿ ಯೋಜನೆಯಿಂದ ಮಹಿಳೆಯರಿಗೆ ಉಚಿತ ಪ್ರಯಾಣಕ್ಕೆ ಅವಕಾಶ ಕಲ್ಪಿಸಲಾಗಿದೆ. ಇದರಿಂದ ಶಾಲಾ ಕಾಲೇಜುಗಳಿಗೆ ಬರುವ ವಿದ್ಯಾರ್ಥಿಗಳಿಗೆ ಸಮಸ್ಯೆ ಉಂಟಾಗಿದೆ. ಸುಳೆಬಾವಿ, ವಂಟಮೂರಿ ಗ್ರಾಮಗಳಿಗೆ ಹೆಚ್ಚುವರಿ ಬಸ್ ಬಿಡಬೇಕೆಂದು ಆಗ್ರಹಿಸಿದ್ರು. ಕಾಲೇಜು ವಿದ್ಯಾರ್ಥಿ ಮಾತನಾಡಿ, ಸುಳೆಬಾವಿ ಕಡೆಗೆ ಅರ್ಧ ಗಂಟೆಗೆ ಒಂದು ಬಸ್ ಬಿಡಲಾಗುತ್ತಿದೆ. ಅದರ ಬದಲಾಗಿ 10ರಿಂದ 15 ನಿಮಿಷಕ್ಕೊಂದು ಬಸ್ ಬಿಡಬೇಕು. ಇದರಿಂದ ಬಸ್ಸಿನಲ್ಲಿ ಉಂಟಾಗುವ ಜನದಟ್ಟಣೆ ಕಡಿಮೆ ಮಾಡಬಹುದು ಮತ್ತು ನಮಗೂ ಕಾಲೇಜುಗಳಿಗೆ ಸರಿಯಾದ ಸಮಯಕ್ಕೆ ಹೋಗಲು ಅನುಕೂಲವಾಗುತ್ತದೆ ಎಂದರು. ಪ್ರತಿಭಟನೆ ಎಬಿವಿಪಿ ಜಿಲ್ಲಾ ಸಂಚಾಲಕ ಪ್ರಶಾಂತ್ ಶೆಳ್ಕೇರಿ, ಎಬಿವಿಪಿ ವಿದ್ಯಾರ್ಥಿಗಳು ಸೇರಿ ನೂರಾರು ಕಾಲೇಜು ವಿದ್ಯಾರ್ಥಿಗಳು ಭಾಗಿಯಾಗಿದ್ದರು.
ಸಮಸ್ಯೆ ಹಲವಾರು ಸ್ಥಳಗಳಲ್ಲಿ ನಾವು ಕಾಣಬಹುದಾಗಿದೆ. ಅದೇ ರೀತಿ ಇವತ್ತಿನ ಶಕ್ತಿ ಯೋಜನೆ ಅಡಿಯಲ್ಲಿ ರಾಜ್ಯ ಸರ್ಕಾರ ಬಸ್ಸುಗಳ ಸಮಸ್ಯೆ ವಿದ್ಯಾರ್ಥಿಗಳು ಆಗುತ್ತಿದೆ. ಅದಕ್ಕೆ ರಾಜ್ಯ ಸರ್ಕಾರಕ್ಕೆ ನಾವು ಮನವಿ ಮಾಡ್ಕೊಂತೀವಿ, ವಿದ್ಯಾರ್ಥಿಗಳ ಹೆಚ್ಚಿನ ಬಸ್ಸಿನ ವ್ಯವಸ್ಥೆ ಕಲ್ಪಿಸಿಕೊಡ್ಬೇಕು. ಮತ್ತು ಅದೇ ರೀತಿ ಹಳ್ಳಿ ಹಳ್ಳಿಗಳಿಂದ ವಿದ್ಯಾರ್ಥಿಗಳು ಬರ್ತಾರೆ. ಒಂಟ್ಮೂರಿ ಆಗಿರ್ಬೋದು, ಸುಳೆಬಾವಿಯಿಂದ ಸುಳೆಬಾವಿ ಬಸ್ಸು ಅರ್ಧ ತಾಸಿಗೆ ಒಂದಿದೆ. ಅರ್ಧ ತಾಸಿಗೊಂದಲ್ಲಿ ಫುಲ್ ಬಸ್ಸು ವಿವಿಧ ರೀತಿಯಲ್ಲಿ ಸಮಸ್ಯೆ ಕಾಣಬಹುದು. ಈ ರೀತಿ ಬಸ್ಸಿನ ವ್ಯವಸ್ಥೆ ಅರ್ಧ ತಾಸಿಗೊಂದಿದ್ದು 5 ನಿಮಿಷಕ್ಕೊಂದು 10 ನಿಮಿಷಕ್ಕೊಂದು ಮಾಡಬೇಕು. ವಿದ್ಯಾರ್ಥಿಗಳಿಗೆ ವಿವಿಧ ರೀತಿಯಲ್ಲಿ ಸಮಸ್ಯೆ ಆಗ್ತಿದೆ ಬಸ್ಸಿನ ಸಮಸ್ಯೆ. ಮತ್ತು ಲಿಂಗರಾಜ್ ಕಾಲೇಜ್ ಆಗಿರ್ಬೋದು, RPT ಕಾಲೇಜ್ಗಳಲ್ಲಿ ಬಸ್ ವಿದ್ಯಾರ್ಥಿಗಳನ್ನು ಯಾವುದೇ ರೀತಿ ಹತ್ತಿಸ್ಕೊಳ್ತಿಲ್ಲ ಕಂಡಕ್ಟರ್ಗಳು. ಹಾಗೆ ಅಖಿಲ ಭಾರತೀಯ ವಿದ್ಯಾರ್ಥಿ ಪರಿಷತ್ತು ರಾಜ್ಯ ಸರ್ಕಾರ ಆಗ್ರಹಿಸ್ತದೆ, ಹೆಚ್ಚಿನ ಸಂಖ್ಯೆಯಲ್ಲಿ ಬಸ್ಸಿನ ವ್ಯವಸ್ಥೆ ಕಲ್ಪಿಸಬೇಕು. ಮತ್ತು ಅದೇ ರೀತಿ ವಿದ್ಯಾರ್ಥಿಗಳ ಯಾವುದೇ ರೀತಿ ಪರೀಕ್ಷೆ ಸಮಯದಲ್ಲಿ ವಿದ್ಯಾರ್ಥಿಗಳ ಹೆಚ್ಚಿನ ರೀತಿ ಬಸ್ಸಿನ ಸಮಸ್ಯೆ ಕಲ್ಪಿಸ್ಕೋಬೇಕು. ಖಾನಾಪುರದಲ್ಲಿ ಆಗಿರ್ಬೋದು, ಮತ್ತು ಅದೇ ರೀತಿ ಸುಳೆಬಾವಿ, ಒಂಟಮೂರಿ ಇರ್ಬೋದು ಇಲ್ಲಿ. ಮತ್ತು ಅದೇ ರೀತಿ ಹುದ್ಲಿ ಇದು ಸಂತಿ ಬಸ್ ತೋಟಲಿಂದ ವಿದ್ಯಾರ್ಥಿಗಳು ಬರ್ತಾ ಇದ್ದಾರೆ. ಮತ್ತೆ VTU ಇದೆ, VTU RCU ಇದೆ. RCUಗೆ ಯಾವುದೇ ರೀತಿಯ ಬಸ್ಸಿನ ವ್ಯವಸ್ಥೆ ಇಲ್ಲ. ಸಮಯದ ಮುತ್ತಂಡಿ ನೋಡಿ ವಿದ್ಯಾರ್ಥಿಗಳು ಹೇಳ್ತಿದ್ದಾರೆ, ಮುತ್ತಂಡಿ ಇದೆ. RCUಗೆ ಯಾವುದೇ ರೀತಿಯ ಸಮಸ್ಯೆ ಇಲ್ಲ. ಒಂದು ವಿಶ್ವವಿದ್ಯಾಲಯಕ್ಕೆ ಯಾವುದೇ ರೀತಿಯ ಬಸ್ಸಿನ ಸಮಸ್ಯೆ ಇಲ್ಲ. ಅದೇ ಅದೇ ಬಸ್ಸಿನಲ್ಲಿ ಯಾವುದೇ ರೀತಿಯ ಕೂಡಲಿಕ್ಕೆ ವಿದ್ಯಾರ್ಥಿಗಳ ಸಮಸ್ಯೆ ಆಗ್ತಿದೆ. ಮತ್ತು ಅದೇ ರೀತಿ ಮೊನ್ನೆ ಜೋತ್ ಬಿದ್ದು ಹೋಗ್ತಿದ್ದಾರೆ ವಿದ್ಯಾರ್ಥಿ. ಯಾವುದೇ ರೀತಿಯಲ್ಲಿ ರಾಜ್ಯ ಸರ್ಕಾರ ವಿದ್ಯಾರ್ಥಿಗಳಿಗೆ ಬಸ್ಸಿನ ವ್ಯವಸ್ಥೆ ಕಲ್ಪಿಸಬೇಕು. ಮತ್ತು ಅದೇ ರೀತಿ ಈಗ ಯಾವುದೇ ರೀತಿಯ ಬಸ್ಸಿನ ಜೋತ್ ಬಿದ್ದಾಗ ಯಾವುದೇ ರೀತಿ ವ್ಯಕ್ತಿ ಮೃತಪಟ್ಟರೆ ಯಾರು ಹೊಣೆ ಅದಕ್ಕೆ?
ಸರ್ಕಾರ ಇಲ್ಲ. ಅದೇ ರೀತಿ ರಾಜ್ಯ ಸರ್ಕಾರ ಯಥಾವತ್ತಾಗಿ ಬಸ್ಸಿನ ವ್ಯವಸ್ಥೆ ಕಲ್ಪಿಸಬೇಕು. ಅಖಿಲ ಭಾರತೀಯ ವಿದ್ಯಾರ್ಥಿ ಪರಿಷತ್ ಆಗ್ರಹಿಸ್ತದೆ. ಪ್ರಶಾಂತ್ ಚಿಲ್ಲಿಕಿರಿ, ಜಿಲ್ಲಾ ಸಂಚಾಲಕ.
ಬಸ್ ಇಲ್ಲ ಅಂದ್ರ ಎಲ್ಲಾ ಎಲ್ರಿ ಬಸ್ನ್ಯಾಗ ಹತ್ತಿದಾಗ ಜೋತಾ ಬಿದ್ದಾಗ ಎಲ್ಲಾರು ಬೀಳ್ತಾರನ ಇಲ್ಲ ರೀ. ಅದ ಜಾಸ್ತಿ ಮಾಡೋದ್ರಿ ಬಸ್. ಅರ್ಧ ತಾಸಿಗೆ ಒಂದ್ ಬಸ್ ಮಾಡ್ರೆ ಹೆಂಗ್ ಹೇಳ್ರಿ? ಅದಕ್ಕ ಬಸ್ ಜಾಸ್ತಿ ಮಾಡಂತ.
ಕ್ಲಾಸ್ ತಪ್ತಾ ಇದೆ ಅಂದ್ರೆ
ಹ್ಞೂ, ಕ್ಲಾಸ್ ಒಂದೊಂದ್ ಬಿಟ್ ತಪ್ತೈತೆ ರೀ. ಇವ್ರ ಜಲ್ದಿ ಬಿಟ್ರೆ ನಾವು ಜಲ್ದಿ ಬರ್ತೇವಲ್ರಿ.
ಜಾಗನೂ ಸಿಗ್ತಾ ಇಲ್ಲ.
ಜಾಗ ಒಟ್ಟ ಸಿಗಂಗಿಲ್ಲ ರೀ. ಸೀಟ್ ಬಿಡ್ರಿ, ಸೀಟ್ ಬ್ಯಾಡ್ರಿ, ನಿಂದ್ರಾಕರ ನೆಟ್ಟಗರಿ ಜೋತಾ ಬೀಳ್ತಾರ್ರಿ ಎಲ್ಲಾರು ರೀ. ಹೆಂಗ್ ನಿಂದ್ರೋದ್ರಿ ಅಲ್ರಿ?
ಬಸ್ ಬಹಳ ಕಡಿಮೆ ಇದಾವ.
ಹಾ, ಬಸ್ ಅಲ್ಲಿ ಕಮ್ಮಿ ಅದಾವ್ರಿ. ಈಗಂತೂ ಜಾಸ್ತಿನ ಕಮ್ಮಿ ಮಾಡ್ರಿ. ಪೈಲಾ ಬೇಕರೆ ಬೇಕ್ರಿ, ಈಗಂತೂ ಬ್ಯಾಡ ಅನ್ನರಿ, ಜಾಸ್ತಿ ಕಮ್ಮಿ ಮಾಡಿದಾರ.
ಎಲ್ಲೆಲ್ಲಿ ಸಮಸ್ಯೆ ಆಗ್ತದೆ? ಯಾವ ಊರು ಅವರು ಎಲ್ಲೆಲ್ಲಿ?
ನಮ್ ಸುಳೆಬಾವಿ ಕಡೆ ಅಂತೂ ಜಾಸ್ತಿ ರೀ. ಹಾ ರೀ.
ನಿಮ್ಮ ಹೆಸರು?
ಗಾಯತ್ರಿ ತಾಯಿ.